ಪತ್ರಿಕೆಯನ್ನು ತಂದಿದ್ದೀನಿ. ಸೊ ಇದು ಇತ್ತು ಎರಡನೆಯ ರೂಪನ ಮೌಲ್ಯಮಾಪನ ಪರೀಕ್ಷೆಯ ಒಂದು ಮಾದರಿಯಾಗಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆ ಇದೆ. ಇದಕ್ಕಿಂತ ಮೊದಲದಾಗಿ ನಾನು ಎಂಟು, ಒಂಬತ್ತು, ಹತ್ತನೇ ತರಗತಿಯ ಎಲ್ಲ ಒಂದು ಎಫ್ ಎ ಒನ್ ಆಗಿರ್ಬೋದು, ಟೂ ಆಗಿರ್ಬೋದು, ತ್ರೀ ಮತ್ತು ಫೋರ್ ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನು ಹಾಕಿದ್ದೀನಿ. ಸೊ ಇದು ಕೂಡ ಅಪ್ಡೇಟ್ ಆಗಿ ಸ್ವಲ್ಪ ಹೊಸದಾಗಿ ಸೇರಿಸಿ ಈ ಪ್ರಶ್ನೆ ಪತ್ರಿಕೆಯನ್ನು ಸಹಿತ ನಾನು ಏನು ಮಾಡಿದ್ದೀನಿ, ಈ ಸಲ ಹಾಕಿದ್ದೀನಿ. ಸೊ ತಾವುಗಳು ಹೊಸಬರಾಗಿದ್ದರೆ ದಯಮಾಡಿ ಚಾನಲ್ ಆಗಿರ್ತಕ್ಕಂಥ study with parashuram subscribe ಮಾಡಿ, ಬೆಲ್ ಐಕಾನನ್ನು ಒತ್ತಿ. ಇದರಿಂದ ಮುಂಬರ್ತಕ್ಕಂಥ ವಿಡಿಯೋಗಳ ನೋಟಿಫಿಕೇಶನ್ ತಾವುಗಳು ಫಸ್ಟಾಗಿ ಗೆಟ್ಗಳನ್ನು ಮಾಡ್ಬೋದು, ಪಡೆದುಕೊಳ್ಳಬಹುದು. ಅಷ್ಟೇ ಅಲ್ಲದೆ ನೀವು ನಮ್ಮ ಟೆಲಿಗ್ರಾಮ್ ಗ್ರೂಪ್ಗೆ ಬಂದು ಸೇರಿಕೊಳ್ಳಿ, ಅದರ ಲಿಂಕನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ಸೊ ತಡ ಮಾಡದೆ ಶುರು ಮಾಡೋಣ. ಎಂಟನೇ ತರಗತಿಯ ಹಿಂದಿ ವಿಷಯದ ಎಫ್ ಎ ಟು ಅಂದರೆ ಫಾರ್ಮೇಟಿವ್ ಅಸೆಸ್ಮೆಂಟ್ ರಚನಾತ್ಮಕ ಮೌಲ್ಯಮಾಪನ ಎರಡರ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಸೊ ಮೊದಲಿಗೆ ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ನಾನು ಆರಿಸಿಕೊಂಡಿರ್ತಕ್ಕಂಥ ನಿಗದಿ ಮಾಡಿರ್ತಕ್ಕಂಥ ಗದ್ಯಗಳು ನಾಲ್ಕಿದಾವೆ. ಸೊ ಮಹಾತ್ಮ ಗಾಂಧಿ ಅಂತಕ್ಕಂಥ ಐದನೇ ಪಾಠ ಇದೆ, ಸಮಾಚಾರ ಪತ್ರಿಕೆ ಆತ್ಮಕಥಾ ಅಂತಕ್ಕಂಥದ್ದು ಆರನೇ ಪಾಠ, ಬಂದರ್ ಬಾಂಟ್ ಅಂತಕ್ಕಂಥದ್ದು ಏಳನೇ ಪಾಠ ಮತ್ತು ಎಂಟನೆಯ ಪಾಠ ಚುಟ್ಟಿ ಪತ್ರ ಅಂತಕ್ಕಂಥದ್ದು. ಈ ನಾಲ್ಕು ಪಾಠಗಳ ಆಧಾರದ ಮೇಲೆ ಎರಡನೆಯ ರಚನಾತ್ಮಕ ರೂಪನಾತ್ಮಕ ಮೌಲ್ಯಮಾಪನದ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧವನ್ನು ಪಡಿಸಿದ್ದೀನಿ. ಇದು ಮೊದಲನೇದಾಗಿತ್ತು ಇಲ್ಲಿ ನಿರ್ಧರಿಸಿಕೊಂಡಿರ್ತಕ್ಕಂಥ ಪಾಠಗಳು. ಇನ್ನು ಇಲ್ಲಿ ವಿವಿಧ ರೀತಿಯ ಪ್ರಶ್ನೆಗಳಿಗೆ ಕೊಟ್ಟಿರ್ತಕ್ಕಂಥ ಅಂಕದ ಹಂಚಿಕೆ ಎಷ್ಟಿದೆ ಅಂತಕ್ಕಂಥದ್ದು. ಸೊ ಪ್ರಶ್ನೆ ಪತ್ರಿಕೆಯಲ್ಲಿ ವಸ್ತುನಿಷ್ಠ ಪ್ರಶ್ನೆಗಳಿಗೆ ಒಟ್ಟು ಒಂಬತ್ತು ಅಂಕಗಳನ್ನು ನಿಗದಿಪಡಿಸಿದ್ದೀನಿ. ಲಘು ಉತ್ತರಕ್ಕೆ ಒಟ್ಟು ಎಂಟು ಅಂಕಗಳು ಮತ್ತು ದೀರ್ಘ ಉತ್ತರಕ್ಕೆ ಮೂರು ಅಂಕಗಳನ್ನು ನಿಗದಿಯನ್ನು ಪಡಿಸಿದ್ದೀನಿ. ಸೊ ಒಟ್ಟಾರೆಯಾಗಿ ಇದು ಇಪ್ಪತ್ತು ಅಂಕದ ಒಂದು ಪ್ರಶ್ನೆ ಪತ್ರಿಕೆ ಆಗಿದೆ. ಇನ್ನು ಈ ಪ್ರಶ್ನೆ ಪತ್ರಿಕೆಯಲ್ಲಿ ಮುಂದಿನ ಒಂದು ಹಂತ ಇರತಕ್ಕಂಥದ್ದು ಪಾಠಗಳಿಗೆ ಅನುಗುಣವಾಗಿ ಅಂಕಗಳ ಹಂಚಿಕೆ. ಓಕೆ, ಪಾಠಕ್ಕೆ ಆಧಾರ್ ಪರ್ ಅಂಕ ಭಾರಿತ. ಸೊ ಇದು ಅಂಕ ಭಾರಿತ ಆಗಬೇಕು. ಮಹಾತ್ಮ ಗಾಂಧಿ ಪಾಠಕ್ಕೆ ನಾಲ್ಕು ಅಂಕಗಳಿದೆ. ಸಮಾಚಾರ ಪತ್ರಿಕೆ ಆತ್ಮಕಥಾ ಪಾಠಕ್ಕೆ ನಾಲ್ಕು ಅಂಕಗಳನ್ನು ವೇಟೇಜ್ ಕೊಟ್ಟಿದ್ದೀನಿ. ಬಂದರ್ ಬಾಂಟ್ ಪದ್ಯಕ್ಕೆ ಐದು ಅಂಕಗಳ ವೇಟೇಜ್ ಇದೆ. ಚುಟ್ಟಿ ಪತ್ರಕ್ಕೆ ನಾಲ್ಕು ಅಂಕಗಳ ವೇಟೇಜ್ ಇದೆ. ಆಮೇಲೆ ವ್ಯಾಕರಣಕ್ಕೆ ಬಂದ್ಬಿಟ್ಟು ಮೂರು ಅಂಕಗಳ ವೇಟೇಜನ್ನು ಏನು ಮಾಡಿದ್ದೀನಿ, ಕೊಟ್ಟಿದ್ದೀನಿ. ಸೊ ಇನ್ನೊಂದ್ಸರಿ ಹೇಳ್ತೀನಿ, ಮಹಾತ್ಮ ಗಾಂಧಿ ಪಾಠದಲ್ಲಿ ನಾಲ್ಕು ಅಂಕಗಳನ್ನು ಕೊಟ್ಟಿದ್ದೀವಿ. ಸಮಾಚಾರ ಪತ್ರಿಕೆ ಆತ್ಮಕಥಾ ಪಾಠಕ್ಕೆ ನಾಲ್ಕು ಅಂಕ, ಬಂದರ್ ಬಾಂಟ್ ಪದ್ಯಕ್ಕೆ ಐದು ಅಂಕ, ಚುಟ್ಟಿ ಪತ್ರಕ್ಕೆ ನಾಲ್ಕು ಅಂಕ, ವ್ಯಾಕರಣದ ಅಂಶಗಳಿಗೆ ಮೂರು ಅಂಕಗಳ ಹಂಚಿಕೆಯನ್ನ ಈ ಪ್ರಶ್ನೆ ಪತ್ರಿಕೆಯಲ್ಲಿ ಮಾಡಲಾಗಿದೆ. ಇನ್ನು ಸೊ ಮುಂದೆ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಪ್ರಶ್ನೆ ಪತ್ರಿಕೆ ಹೇಗಿದೆ, ಪ್ರಶ್ನೆ ಪತ್ರಿಕೆಯಲ್ಲಿ ಯಾವೆಲ್ಲ ಪ್ರಶ್ನೆಗಳನ್ನ ಸೊ ಹಾಕಿದ್ದೀವಿ ಅಂತಕ್ಕಂಥದ್ದು. ಎಸ್, ಸೊ ಫಸ್ಟ್ ಆಗಿರ್ತಕ್ಕಂಥದ್ದು ಪ್ರಶ್ನೆ ಪತ್ರಿಕೆ ಇದೆ. ಸೊ ಒಟ್ಟಾರೆಯಾಗಿದ್ದು ಇಪ್ಪತ್ತು ಅಂಕಗಳ ಒಂದು ಪ್ರಶ್ನೆ ಪತ್ರಿಕೆ, ಉತ್ತರಿಸಲು ಕೊಟ್ಟಿರ್ತಕ್ಕಂಥದ್ದು ಅರವತ್ತು ನಿಮಿಷಗಳು. ಮುಖ್ಯ ಪ್ರಶ್ನೆ ಒಂದು ಇದೆ ನೋಡಿ. निम्नलिखित प्रश्नों के लिए चार चार विकल्प सुझाए गए हैं, उनमें से सर्वाधिक उचित विकल्प चुनकर उसके संकेताक्षर सहित पूर्ण रूप से लिखिए। ಕೆಳಗಿನ ಪ್ರಶ್ನೆಗಳಿಗೆ ನಾಲ್ಕು ನಾಲ್ಕು ಆಯ್ಕೆಗಳನ್ನ ಕೊಟ್ಟಿದ್ದೀವಿ. ಅದರಲ್ಲಿ ಎಲ್ಲಕ್ಕಿಂತ ಉಚಿತವಾಗಿರ್ತಕ್ಕಂಥ, ಸರ್ವಾಧಿಕವಾಗಿರ್ತಕ್ಕಂಥ, ಎಲ್ಲಕ್ಕಿಂತ ನಿಯರೆಸ್ಟ್ ಆಗಿರ್ತಕ್ಕಂಥ ಉತ್ತರಗಳನ್ನ ನೀವೇನ್ ಮಾಡ್ಬೇಕಪ್ಪ ಅಂದ್ರೆ ಅದರ ಸಂಕೇತಾಕ್ಷರ ಸಹಿತ ಉತ್ತರಗಳನ್ನು ಕೊಡ್ಲಿಕ್ಕೆ ಪ್ರಯತ್ನವನ್ನ ಮಾಡಬೇಕು. ಪ್ರಶ್ನೆ ಒಂದಿತ್ತು, ಬಾಲಕ್ ಶಬ್ದ ಕಾ ಸ್ತ್ರೀಲಿಂಗ ರೂಪ ಹೇ? ಎ ಬಾಲಿಕಾ, ಬಿ ಪುರುಷ್, ಸಿ ನರ್, ಡಿ ಛೋಕ್ರಾ. ಅದೇ ತರ ಎರಡನೇ ಪ್ರಶ್ನೆ ಇತ್ತು, ವಿಶ್ವಾಸ್ ಶಬ್ದ ಕಾ ವಿಲೋಮ್ ಶಬ್ದ ಹೇ? ಎ ಸುವಿಶ್ವಾಸ್, ಬಿ ಕುವಿಶ್ವಾಸ್, ಸಿ अविश्वास, डी बेविश्वास। और तीसरा और अंतिम प्रश्न था कि एमसीक्यू में से निम्न में से प्रथम प्रेरणार्थक क्रिया रूप है। ಕೆಳಗಿನವುಗಳಲ್ಲಿ ಪ್ರಥಮ ಪ್ರೇರಣಾರ್ಥಕ ಕ್ರಿಯಾರೂಪ ಎ ಕರ್, ಬಿ ಕರಾನ, ಸಿ ಕರ್ನಾ, ಡಿ ಕರ್ವಾನ. ಸೊ ಒಟ್ಟು ಮೂರು ಪ್ರಶ್ನೆಗಳು, ಪ್ರತಿಯೊಂದಕ್ಕೆ ಒಂದು ಅಂಕಗಳು, ಮೂರು ಅಂಕಗಳ ಹಂಚಿಕೆ. ಪ್ರಶ್ನೆ ಎರಡು ಹೋಗೋಣ. ನಿಮ್ನಲಿಖಿತ ಪ್ರಶ್ನೆ ಕೆ ಲಿಯೆ ಏಕ್ ಏಕ್ ವಾಕ್ಯ ಮೇ ಉತ್ತರ ಲಿಖಿಯೆ. ಈ ಪ್ರಶ್ನೆಗಳನ್ನ ನೀವೇನ್ ಮಾಡಬೇಕು, ಒಂದೊಂದು ವಾಕ್ಯದಲ್ಲಿ ಉತ್ತರಗಳನ್ನ ಬರೀಬೇಕು. ಒಟ್ಟು ಮೂರು ಪ್ರಶ್ನೆಗಳು, ಒಂದಕ್ಕೆ ತಲಾ ಒಂದಕ್ಕೆ ಒಂದಂಕ, ಒಟ್ಟು ಮೂರು ಅಂಕಗಳು. ಪ್ರಶ್ನೆ ನಾಲ್ಕಿತ್ತು, ಗಾಂಧೀಜಿ ಕಿಸ್ಕಿ ಮೂರ್ತಿ ಥೇ? ಪ್ರಶ್ನೆ ಪಾಂಚ್, ಹಿಂದಿ ಕಾ ಪಹಲಾ ಸಮಾಚಾರ ಪತ್ರ ಕೌನ್ ಸಾ ಹೈ? ಪ್ರಶ್ನೆ छठा था, बंदर क्या लेकर आया? ಚಲೆಂಗೆ ಆಗೆ ಅನುರೂಪತಾ. ಇಲ್ಲಿ ಸಂಬಂಧೀಕರಣದ ಪ್ರಶ್ನೆಗಳಿದಾವೆ. ಮೊದಲೆರಡು ಪದಗಳ ಸಂಬಂಧವನ್ನು ಗ್ರಹಿಸಿ ಮೂರನೇ ಪದದ ಸಂಬಂಧವನ್ನ ಬರಿಬೇಕು. ಒಟ್ಟು ಮೂರು ಪ್ರಶ್ನೆಗಳು, ಪ್ರತಿಯೊಂದಕ್ಕೆ ತಲಾ ಒಂದು ಅಂಕಗಳು, ಒಟ್ಟು ಮೂರು ಅಂಕಗಳು. ಪ್ರಶ್ನೆ ಸಾತ್ था, बंगाल गजट सत्रह सौ अस्सी है, फिर मंगलूरु समाचार ಡ್ಯಾಶ್. ಬಂಗಾಲ್ ಗಜಟು ಸೆವೆಂಟೀನ್ ಏಟಿಯಲ್ಲಿ ಬಂದ್ರೆ ಸೊ ಮಂಗಳೂರು ಸಮಾಚಾರ ಯಾವ ವರ್ಷ ಅದು ಪ್ರಕಟ ಆಯ್ತು ಅಂತಕ್ಕಂಥದ್ದನ್ನ ಬರಿಬೇಕು. ಪ್ರಶ್ನೆ ಎಂಟು, ತರಾಜು ತೌಲ್ನೆ ಕಾ ಸಾಧನ್ ಮಜ್ದೂರಿ ಡ್ಯಾಶ್, ಈ ಪದದ ಅರ್ಥವನ್ನ ಬರಿಬೇಕು. ಪ್ರಶ್ನೆ ನೌ ತಾ, ಬಂದರ್ ಬಾಂಟ್ ಕವಿತಾ ಹೇ ಚುಟ್ಟಿ ಪತ್ರ ಡ್ಯಾಶ್. ಸೊ ಬಂದರ್ ಬಾಟ್ ಅಂತಕ್ಕಂಥದ್ದು ಕವಿತಾ ವಿಧದಲ್ಲಿದ್ರೆ ಚುಟ್ಟಿ ಪತ್ರ ಪಾಠ ಯಾವ ವಿಧದಲ್ಲಿದೆ ಅಂತಕ್ಕಂಥದ್ದನ್ನ ಬರಿಬೇಕು. ಇದು ಇತ್ತು ಪ್ರಶ್ನೆ ಸಂಖ್ಯೆ ಮುಖ್ಯವಾಗಿರ್ತಕ್ಕಂಥದ್ದು ಮೂರರಲ್ಲಿ. ಇನ್ನು ನಾಲ್ಕರಲ್ಲಿ ಹೋಗೋಣ. ಸೊ ನಾಲ್ಕರಲ್ಲಿ ಏನಿದೆ ಅಂತಂದ್ರೆ ನಿಮ್ನಲಿಖಿತ ಪ್ರಶ್ನಕ್ಕೆ ಲಿಯೇ ದೋ ತೀನ್ ವಾಕ್ಯೋಮೆ ಉತ್ತರ ಲಿಖಿ. ಸೊ ಒಟ್ಟು ನಾಲ್ಕು ಪ್ರಶ್ನೆಗಳಿದ್ದಾವೆ, ತಾವು ಎರಡು ಮೂರು ವಾಕ್ಯದಲ್ಲಿ ಉತ್ತರಗಳನ್ನು ಕೊಡಬೇಕು. ನಾಲ್ಕು ಪ್ರಶ್ನೆಗಳು, ತಲಾ ಒಂದಕ್ಕೆ ಎರಡು ಅಂಕ, ಒಟ್ಟು ಎಂಟು ಅಂಕಗಳು. ಪ್ರಶ್ನೆ ಹತ್ತಿತ್ತು, ಗಾಂಧೀಜಿ ಪರ್ ನಾಟಕೋ ಕಾ ಕ್ಯಾ ಪ್ರಭಾವ ಪಡಾ? ಸೊ ಗಾಂಧೀಜಿಯವರ ಮೇಲೆ ಸೊ ನಾಟಕಗಳು ಯಾವ ತರನಾಗಿ ಪ್ರಭಾವ ಬೀರಿದಾವೆ ಅಂತ ಬರಿಬೇಕು. ಪ್ರಶ್ನೆ ಗ್ಯಾರह था, ಸಮಾಚಾರ ಪತ್ರ ಮೇ ಕೌನ್ ಕೌನ್ ಸೆ ವಿಷಯ ಹೋತೆ ಹೈ? ಸೊ ಸಮಾಚಾರ ಪತ್ರದಲ್ಲಿ ಯಾವೆಲ್ಲ ವಿಷಯಗಳು ಹೊಂದಿರುತ್ತೆ?
ಪ್ರಶ್ನೆ ಹನ್ನೆರಡಿತ್ತು, ಬಂದರ್ನೆ ರೋಟಿ ಕಾ ಬಂಟ್ವಾರ ಕೈಸೆ ಕಿಯಾ? ಸೊ ಮಂಗ ಆ ರೊಟ್ಟಿಯ ಒಂದು ಹಂಚಿಕೆಯನ್ನ ಯಾವ ತರ ಮಾಡಿತ್ತು ಅಂತ ಕೇಳಿದೆ. ಪ್ರಶ್ನೆ ಹದಿಮೂರು, ಸುಧಾ छुट्टी ಕಿತನೆ ದಿನೋं के लिए और क्यों मांग रही है? ಸೊ ಸುಧಾ ರಜೆಯನ್ನ ಎಷ್ಟು ದಿನಗಳ ಕಾಲ ಮತ್ತು ಏತಕ್ಕಾಗಿ ಏನ್ ಮಾಡಕತ್ತಳಪ್ಪ ಅಂದ್ರೆ ಬೇಡ್ತಾ ಇದ್ದಾಳೆ ಅಂತಕ್ಕಂಥದ್ದು ಪ್ರಶ್ನೆ ಸಂಖ್ಯೆ ಹದಿಮೂರಿತ್ತು. ಸೊ ಈ ತರನಾಗಿರ್ತಕ್ಕಂಥ ಈ ಪ್ರಶ್ನೆಗಳನ್ನ ನೀವು ಎರಡು ಮೂರು ವಾಕ್ಯದಲ್ಲಿ ಏನ್ ಮಾಡ್ಬೇಕಾಗಿತ್ತು, ಬರಿಬೇಕಾಗಿತ್ತು. ಇನ್ನು ಈ ಪ್ರಶ್ನೆ ಪತ್ರಿಕೆಯ ಕಡೆಯದಾಗಿರ್ತಕ್ಕಂಥ ಹಾಗೂ ಮುಖ್ಯ ಪ್ರಶ್ನೆ ಐದರಲ್ಲಿ ಇರ್ತಕ್ಕಂಥ ಪ್ರಶ್ನೆ ಇತ್ತು. ಸೊ ಪ್ರಶ್ನೆ ಏನಿದೆ ಅಂತಂದ್ರೆ, ಆಪ್ಕಿ ತಬಿಯತ್ ಠೀಕ್ ನಹಿ ಹೇ ಯಹಿ ಕಾರಣ ದೇತೆ ಹುಯೆ ಚಾರ್ ದಿನೋं की छुट्टी मांगते हुए प्रधानाध्यापक को एक छुट्टी पत्र लिखिए. ಪ್ರಶ್ನೆ ನೋಡಿ, ಆಪ್ಕಿ ತಬಿಯತ್ ಠೀಕ್ ನಹಿ ಹೇ, ನಿಮ್ಮ ಆರೋಗ್ಯ ಸರಿ ಇಲ್ಲ ಅಂತಕ್ಕಂಥ ಕಾರಣವನ್ನು ಕೊಡ್ತಾ ಚಾರ್ ದಿನೋं ಕಿ ನಾಲ್ಕು ದಿನಗಳ ರಜೆ ಕೋರಿ ನೀವು ಒಂದು ರಜೆ ಚೀಟಿ ಬರಿಬೇಕು. ಯಾರಿಗೆ ಬರಿಬೇಕಪ್ಪ ಅಂದ್ರೆ ಪ್ರಧಾನಾಧ್ಯಾಪಕ, ನಿಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಿಗೆ ಒಂದು ನಾಲ್ಕು ದಿನಗಳ ರಜೆ ಕೋರಿ ನಿಮ್ಮ ಆರೋಗ್ಯ ಸರಿ ಇಲ್ಲ ಅಂತಕ್ಕಂಥ ಕಾರಣವನ್ನ ಕೊಡ್ತಾ ಒಂದು ರಜೆ ಚೀಟಿಯನ್ನ ಬರಿಬೇಕಿತ್ತು. ಸೊ ಇದು ಒಂದೇ ಪ್ರಶ್ನೆ ಇದೆ. ಸೊ ಇದಕ್ಕೆ ಮೂರು ಅಂಕಗಳನ್ನ ನಿಗದಿ ಮಾಡಿದ್ದೀವಿ. ಒಟ್ಟು ಈ ಪ್ರಶ್ನೆಗೆ ಇರ್ತಕ್ಕಂಥದ್ದು ಮೂರು ಅಂಕಗಳು. ಸೊ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ನಾನು ಏನ್ ಮಾಡಿದ್ದೀನಿ ಅಂತಂದ್ರೆ, ಸೊ ಎರಡನೆಯ ರಚನಾತ್ಮಕ ಮೌಲ್ಯಮಾಪನ ಅಂದ್ರೆ ಎಫ್ ಎ ಟೂದಲ್ಲಿ ಬರ್ತಕ್ಕಂಥ ಒಂದು ಮಾಡೆಲ್ ಕ್ವಶನ್ ಪೇಪರ್ ಅನ್ನ ನಾನು ಏನ್ ಮಾಡಿದ್ದೀನಿ ಇಲ್ಲಿ ನಿಮ್ಗೆ ಕೊಟ್ಟಿದ್ದೀನಿ. ಇದಕ್ಕಿಂತ ಸೊ ಬೇರೆ ರೀತಿಯಾಗಿರ್ತಕ್ಕಂಥ ಶಿಕ್ಷಕರನ್ನ ಇದನ್ನ ರೆಫರ್ ಮಾಡ್ತಿದ್ರೆ ಸೊ ಬೇರೆ ನಮೂನೆಯ ಪ್ರಶ್ನೆಗಳನ್ನ ಸಹಿತ ಹಾಕ್ಬೋದು. ಸೊ ಬಹಳ ವಿದ್ಯಾರ್ಥಿಗಳ ಬೌದ್ಧಿಕ ದೃಷ್ಟಿಯಿಂದ ಇಟ್ಕೊಂಡು ನಾವೇನ್ ಮಾಡಿದ್ದೀವಿ, ಸ ಪಾಠದಲ್ಲಿ ಸರಳತೆಯಿಂದ ಕಠಿಣತೆಯ ಕಡೆಗೆ ಹೋಗ್ಲಿಕ್ಕೆ ಅನುಕೂಲವಾಗುವ ರೀತಿಯಲ್ಲಿ ಪ್ರಶ್ನೆಗಳನ್ನ ಹಂಚಿಕೆಯನ್ನ ಮಾಡಿದ್ದೀವಿ. ಸೊ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲು ಮರೆಯದಿರಿ. ನಿಮ್ಮ ಲೈಕ್ ಅದುವೇ ನಮ್ಗೆ ಇರ್ತಕ್ಕಂಥ ಒಂದು ಮೋಟಿವೇಶನ್. ಮತ್ತೆ ಸಿಗುವ ಮುಂದಿನ ಒಂದು ವಿಡಿಯೋದಲ್ಲಿ, ಅಲ್ಲಿಯವರೆಗೆ ಧನ್ಯವಾದ.